ಎಸ್, ಇಲ್ಲಿ ನೋಡ್ರಿ, ಇವತ್ತಿಂದ ಏನಂತಂದ್ ಹೇಳಿದ್ರ 8 ಬುಕ್ಸ್ ಗಳ ಬಗ್ಗೆ ನಾವು ಡೀಟೇಲ್ ಆಗಿ ಸ್ಟಡಿ ಮಾಡ್ಕೊಂತ ಹೋಗೋಣ. ಎಲ್ಲ ಎಕ್ಸಾಮ್ಸ್ ಗಳಿಗೆ ಬಹಳ ಇಂಪಾರ್ಟೆಂಟ್ ಆಗತ್ತ. ಸೊ ಅದರಲ್ಲಿ ಫಸ್ಟ್ ಇಂದ ಹೋಗೋಣ. ನಾವು ಆಲ್ರೆಡಿ ಕಲ್ತಿದ್ದೀವಿ, ಬಟ್ ಆದ್ರೆ ನಿಮ್ಗೆಲ್ಲ ಎಷ್ಟ್ ನೆನ್ಪಿದಾವ, ಏನೇನ್ ಏನ್ ಎಲ್ಲಾನು ಡೀಟೇಲ್ ಆಗಿ ಮಾಡ್ಕೊಂತ ಹೋಗೋಣ. ಇಲ್ಲಿ ನೋಡ್ರಿ, ನಮ್ಮ ಭಾರತದೊಳಗಡೆ ಏನಂತಂದ ಹೇಳಿದ್ರ ಅತ್ಯಂತ ತುಂಬಾ ಫೇಮಸ್ ಆಗಿರೋ ಒಂದು ಸಾಮ್ರಾಜ್ಯ ಬರುತ್ತೆ. ಅದನ್ನ ನಾವ್ ಏನಂತ ಕರಿತೀವಿ ಅಂದ್ರ ಮೌರ್ಯ ಸಾಮ್ರಾಜ್ಯ ಅಂತ ಕರಿತೀವಿ. ಮೌರ್ಯ ಸಾಮ್ರಾಜ್ಯ ಆಲ್ರೆಡಿ ಇದ್ರ ಬಗ್ಗೆ ನಾನು ನಿಮ್ಗೆ ಎಲ್ಲಾನು ಹೇಳಿದೀನಿ. ನಾನು ಕೇಳೋ ಕ್ವಶನ್ಸ್ ಗಳಿಗೆ ಪಟ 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 ಅಂತಂದ ಹೇಳಿ ಆನ್ಸರ್ಸ್ ಗಳನ್ನ ಹಾಕೊಂತ ಹೋಗ್ಬೇಕು ಇವಾಗ. ಯಾಕಂತಂದ್ ಹೇಳಿದ್ರೆ ಅದು ರೆಕಾರ್ಡ್ ಕ್ಲಾಸ್ ಹೋಗ್ಬಿಟ್ಟೈತೆ ಅದಕ್ಕೆ. ಸೊ ಮೌರ್ಯ ಸಾಮ್ರಾಜ್ಯ, ಈ ಮೌರ್ಯ ಸಾಮ್ರಾಜ್ಯ ಬಂತು ಅಂತಂದ್ ಹೇಳಿದ್ರೆ ಇದನ್ನ ಸ್ಥಾಪಿಸಿದವನು ಯಾರು ಅಂತಂದ್ ಹೇಳಿದ್ರೆ, ಮೌರ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿದಂತಹ ವ್ಯಕ್ತಿ ಯಾರಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳ್ತೀವಿ? ಚಂದ್ರಗುಪ್ತ ಮೌರ್ಯ. ಈ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾನ ಅದು ತುಂಬಾ ಇಂಪಾರ್ಟೆಂಟ್ ಆಗ್ತೈತೆ. ಸೊ ಆ ಟೈಮಲ್ಲಿ ಏನಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಒಬ್ಬ ನಾರ್ಮಲ್ ಆಗಿ ಯುವಕ ಇರ್ತಾನ. ಸೊ ಒಬ್ಬ ಏನಂತಂದ್ ಹೇಳಿದ್ರೆ ಹುಡುಗ ಇರ್ತಾನ. ಅದಾದ ನಂತರ ಈ ಸಾಮ್ರಾಜ್ಯದೊಳಗಡೆ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಗೋಕ್ಕಿಂತ ಮುಂಚೆ ನಂದ ಸಾಮ್ರಾಜ್ಯ ಸ್ಥಾಪನೆ ಅಂದ್ರೆ ಆಡಳಿತ ನಡೆಸ್ತಾ ಇರುತ್ತೆ. ಸೊ ನಂದರ ಪ್ರಥಮ ದೊರೆ ಯಾರಂತಂದ್ ಹೇಳಿದ್ರೆ ಮಹಾಪದ್ಮನಂದ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳಿದ್ರೆ ಮಹಾಪದ್ಮನಂದ. ಸೊ ಕೊನೆಯ ದೊರೆ ಯಾರಂತಂದ್ ಹೇಳಿದ್ರೆ ಧನನಂದ. ತುಂಬಾ ಕ್ರೂರಿಯಾಗಿರ್ತಾನ, ಅದಾದ ನಂತರ ತುಂಬಾ ಸ್ಟ್ರಾಂಗೆಸ್ಟ್ ಇವನು. ಧನನಂದ ಏನಪ್ಪಾ ಅಂತಂದ್ ಹೇಳಿದ್ರ ತುಂಬಾ ಕ್ರೂರಿ, ಅದಾದ ನಂತರ ತುಂಬಾ ಸ್ಟ್ರಾಂಗೆಸ್ಟ್ ಇರ್ತಾನ. ಅವನ್ ಸೈನ್ಯ ತುಂಬಾ ದೊಡ್ಡದಾಗಿರ್ತೈತೆ, ತುಂಬಾ ಬಲಿಷ್ಠವಾಗಿರೋ ಸೈನ್ಯ. ಸೊ ಈ ಸೈನ್ಯವನ್ನ ನೋಡ್ಬಿಟ್ಟೆ ಸೊ ಇಡೀ ಪ್ರಪಂಚವನ್ನ ಗೆಲ್ಬೇಕು, ಇಡೀ ಪ್ರಪಂಚವನ್ನ ನನ್ನ ಆಳ್ವಿಕೆ ನಡೆಸ್ಬೇಕು ಅಂತಂದ್ ಹೇಳಿ ಕನಸನ್ನ ಇಟ್ಕೊಂಡಂತವನು. ಎಸ್, ಇಡೀ ಪ್ರಪಂಚವನ್ನೇ ಆಳ್ಬೇಕಂತವನು ಒಬ್ನು ಯಾರಂತಂದ್ ಹೇಳಿದ್ರೆ ಅಲೆಕ್ಸಾಂಡರ್ ಅಂತಂದ್ ಹೇಳ್ತೀವಿ. ಈ ಅಲೆಕ್ಸಾಂಡರ್ ಏನಪ್ಪಾ ಅಂತಂದ್ ಹೇಳಿದ್ರೆ ಇಡೀ ಪ್ರಪಂಚವನ್ನ ಗೆದ್ಕೊತ ಬಂದಿರ್ತಾನ. ಯುರೋಪ್ ದೇಶಗಳನ್ನ, ಅಂದ್ರೆ ಯುರೋಪಲ್ಲಿ ಬರುವಂತ ರಾಜಮನೆತನಗಳನ್ನ, ಏಷ್ಯಾದಲ್ಲಿ ಬರುವಂತ ಎಲ್ಲಾ ರಾಜಮನೆತನಗಳನ್ನ ಗೆದ್ದ ನಂತರ ಅವ್ನ್ ಬಂದಿರೋದೆಲ್ಲ ಅಂತಂದ್ ಹೇಳಿದ್ರೆ ತಕ್ಷಶಿಲಾ ಹತ್ರ ಬಂದಿರ್ತಾನ. ಸೊ ಅಲ್ಲಿ ಪೋರಸ್ ಅವನ್ ನಡುವೆ ಒಂದು ಯುದ್ಧ ನಡೆಯುತ್ತ. ಸೊ ಅಲ್ಲಿ ಯುದ್ಧದಲ್ಲಿ ಏನಂತಂದ್ ಹೇಳಿದ್ರೆ ಅವನ್ ಪೋರಸ್ ಸೋತೋಗ್ತಾನ. ಅದಾದ ನಂತರ ನೆಕ್ಸ್ಟ್ ಇನ್ನು ಇಂಡಿಯಾದಲ್ಲಿ ಎಂಟ್ರಿ ಆಗೋಣ ಅಂತಂದ್ ಹೇಳಿ ಸ್ಟಾರ್ಟ್ ಮಾಡಿರ್ತಾರ. ಬಟ್ ಆದ್ರ ಇಲ್ಲೊಂದು ದೊಡ್ಡ ಸೈನ್ಯ ನಿಂತ್ಕೊಂಡಿರುತ್ತೆ. ನಮ್ಮ ಭಾರತ ದೇಶದ ನಂದ ಸಾಮ್ರಾಜ್ಯದ ಒಂದು ದೊಡ್ಡ ಸೈನ್ಯ ನಿಂತ್ಕೊಂಡಿರುತ್ತೆ. ಆ ಸೈನ್ಯವನ್ನು ನೋಡಿ ಅಲೆಕ್ಸಾಂಡರ್ನ ಸೈನಿಕರೇನಂತಂದ್ ಹೇಳಿದ್ರೆ ಬೆರಗಾಗ್ತಾರ. ಅದಾದ ನಂತರ ಭಯ ಪಡ್ತಾರ, ನಾವು ಯುದ್ಧ ಮಾಡಂಗಿಲ್ಲ ಅಂತಂದ್ ಹೇಳಿ ರಿಟರ್ನ್ ಹೋಗ್ತಾರ. ಇಲ್ಲಿಗೆ ಏನಂತಂದ್ ಹೇಳಿದ್ರೆ ಅವನ ಕನಸು ನಾಶ ಆಗತ್ತ ಅಲೆಕ್ಸಾಂಡರ್ದು. ಸೊ ಅಂದ್ರ ಎಷ್ಟು ದೊಡ್ಡದು ಅಲೆಕ್ಸಾಂಡರ್, ಇಡೀ ಎಲ್ಲರನ್ನು ಸೋಲ್ಸ್ಕೋತ್ ಬರ್ತಿದ್ದ ಅಂತಂದ್ ಹೇಳಿದ್ರೆ ನಂದ ಸಾಮ್ರಾಜ್ಯದ ಸೈನ್ಯವನ್ನು ನೋಡ್ಬಿಟ್ಟು ಅವ್ರು ರಿಟರ್ನ್ ಹೋಗಿದಾರ ಅಂತಂದ್ ಹೇಳಿದ್ರೆ ಈ ನಂದ ಸಾಮ್ರಾಜ್ಯ ಎಷ್ಟು ದೊಡ್ಡದಿರ್ಬೇಕು, ಅದಾದ ನಂತರ ಎಷ್ಟು ಕ್ರೂರಿ ಇರ್ಬೇಕು ಅವ್ನು ಧನನಂದ. ಸೊ ಅವನು ಕ್ರೂರಿ ರಾಜ ಅಂತಂದ್ ಹೇಳ್ತೀವಲ್ಲ. ಸೊ ಅಂತವನ್ ಏನಂತಂದ್ ಹೇಳಿದ್ರೆ ಒಂದು ಸಾರಿ ಅವನ ಗೆಳೆಯನಾದಂತಹ ವಿಷ್ಣುಗುಪ್ತನನ್ನ ಹೀಯಾಳ್ಸಿರ್ತಾನ. ಅಂದ್ರೆ ಅವನನ್ನೇನಪ್ಪಾ ಅಂತಂದ ಹೇಳಿದ್ರೆ ಎಲ್ರ ಮುಂದೆ ಅಸಹ್ಯ ಮಾಡಿರ್ತಾನ ವಿಷ್ಣುಗುಪ್ತನನ್ನ. ಸೊ ಆ ವಿಷ್ಣುಗುಪ್ತನ ಅದನ್ನ ಮನ್ಸಲ್ಲಿ ಇಟ್ಕೊಂಡು ನನಗೆ ಇವನು ಮರ್ಯಾದೆ ಕಳ್ದಿದ್ದಾನಲ್ಲ, ಸೊ ಅದರಲ್ಲಿ ರಾಜ ಇದ್ದ ದರ್ಬಾರಲ್ಲಿ ನನಗೆ ಮರ್ಯಾದೆ ಕಳ್ದಿನ ಅಂತಂದ ಹೇಳಿ ಈ ವಿಷ್ಣುಗುಪ್ತ ಏನ್ ಮಾಡ್ತಾನ ಅಂತಂದ ಹೇಳಿದ್ರೆ ಒಂದು ಹುಡುಗನನ್ನ ಆಯ್ಕೆ ಮಾಡ್ತಾನ. ಆ ಹುಡುಗ ಯಾರು ಇರ್ತಾನ ಅಂತಂದ ಹೇಳಿದ್ರೆ ಅವನೇ ಚಂದ್ರಗುಪ್ತ ಮೌರ್ಯ ಇರ್ತಾನ. ಸೊ ಇವ್ರಿಬ್ರು ಏನಂತಂದ್ರೆ ಇವ್ರ ನಡುವೆ ಒಂದು ಬಾಂಧವ್ಯ ಬೆಳೆದು ಸೊ ಅವನ್ಗೆಲ್ಲಾ ತರದ ಶಿಕ್ಷಣವನ್ನ ಕೊಡಿಸಿ ಈ ಹುಡುಗನನ್ನ ಒಬ್ಬ ಸೇನಾನಿಯನ್ನಾಗಿ, ಒಬ್ಬ ಚತುರ ಏನಪ್ಪಾ ಅಂತಂದ ಹೇಳಿದ್ರೆ ಹುಡುಗನನ್ನಾಗಿ ಮಾಡ್ಕೊಂಡು ಇವನೊಂದು ಸೈನ್ಯವನ್ನ ಕಟ್ಕೊಂಡು ಏನ್ ಮಾಡ್ತಾರ ಅಂತಂದ ಹೇಳಿದ್ರೆ ಧನನಂದನ ಮೇಲೆ ದಾಳಿ ಮಾಡ್ತಾರ. ಈ ಯುದ್ಧದಲ್ಲಿ ಸೊ ಇವನ್ ಗೆಲ್ತಾನ, ಚಂದ್ರಗುಪ್ತ ಮೌರ್ಯ ಗೆಲ್ತಾನ. ಗೆದ್ದ ನಂತರ ಏನ್ ಮಾಡ್ತಾರ ಅಂತಂದ ಹೇಳಿದ್ರ ಒಂದು ದೊಡ್ಡ ಸಾಮ್ರಾಜ್ಯವನ್ನ ಕಟ್ತಾನ. ಅದೇ ಯಾವ್ದಂತಂದ ಹೇಳಿದ್ರೆ ಮೌರ್ಯ ಸಾಮ್ರಾಜ್ಯ ಅಂತಂತ ಹೇಳ್ತೀವಿ. ಇದು ಸ್ಟೋರಿಗಳು, ಇದು ಕ್ಲಿಯರ್ ಎಲ್ರಿಗೂ. ಸೊ ಈ ತರ ಎಲ್ಲಾ ಡೀಟೇಲ್ಸ್ ಬಗ್ಗೆ ಹೇಳುವಂತಹ ಒಂದು ಕೃತಿ ಬರುತ್ತಾ. ಆ ಕೃತಿ ಯಾವ್ದಂತಂದ ಹೇಳಿದ್ರೆ ಅದನ್ನ ವಿಶಾಖದತ್ತ ಬರಿತಾನ. ವಿಶಾಖದತ್ತ ಬರೆದಂತಹ ಆ ಕೃತಿ ಯಾವ್ದ್ರು? ವಿಶಾಖದತ್ತ ಬರೆದಂತಹ ಆ ಕೃತಿ ಯಾವ್ದು? ಸೊ ಇವನು ಮೋರ ಅನ್ನೋ ಒಂದು ವಂಶಕ್ಕೆ ಸೇರಿರ್ತಾನ ಅಂತಂದ ಹೇಳಿ ಎಲ್ಲ ಡೀಟೇಲ್ಸ್ ಅನ್ನ ಕೊಡುತ್ತಲ್ಲ, ಪಿನ್ ಟು ಪಿನ್ ಡೀಟೇಲ್ಸ್ ಕೊಡುತ್ತ. ವಿಶಾಖದತ್ತನ ಮುದ್ರಾ ರಾಕ್ಷಸ ಅಂತಂದ ಹೇಳ್ತೀವಿ. ವಿಶಾಖದತ್ತನ ಏನಪ್ಪಾ ಅಂತಂದ ಹೇಳಿದ್ರೆ ಮುದ್ರಾ ರಾಕ್ಷಸ ಅನ್ನೋ ಒಂದು ಬುಕ್ ಅಂತಂದ ಹೇಳ್ತೀವಿ. So clear. So ಅದು ಅದರಲ್ಲಿ ಹೇಳ್ತಾ. ಅದಾದ ನಂತರ ನಾನು ನಿಮ್ಗೆ ಕೆಲವೊಂದು ಪಾಯಿಂಟ್ಸ್ ಗಳನ್ನ ಹೇಳಿದ್ದೆ. ಓಕೆ, ಸೊ ಬುಕ್ಸ್ ಪ್ರಕಾರ ನಾನು ನಾರ್ಮಲ್ ಆಗಿ ಹೋಗೋಣ ಸ್ಟೆಪ್ ಬೈ ಸ್ಟೆಪ್. ಅದಾದ ನಂತರ ನೆಕ್ಸ್ಟ್ ಏನ್ ಹೇಳಿದ್ದೆ ಅಂತಂದ ಹೇಳಿದ್ರೆ ನಿಮ್ಗ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾ ಅಂತಂದ ಹೇಳಿದ್ರ, ಚಂದ್ರಗುಪ್ತ ಮೌರ್ಯ ಇನ್ನ ನಿಮ್ಗೆ ಇನ್ನೊಂದು ಡೀಟೇಲ್ ಆಗಿ ಹೇಳ್ತೀನಿ ನೋಡ್ರಿ ಇಲ್ಲಿ. ಚಂದ್ರಗುಪ್ತ ಮೌರ್ಯ ಏನಂತಂದ ಹೇಳಿದ್ರೆ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಿದ ನಂತರ ಧನನಂದ ಸತ್ತೋದ್ ನಂತರ ಅಲೆಕ್ಸಾಂಡರ್ ಕೂಡ ಸತ್ತೋಗ್ತಾನ. ಅಲೆಕ್ಸಾಂಡರ್ ರಿಟರ್ನ್ ಹೋಗ್ತಿರ್ತಾನಲ್ಲ ಸೋತೋಗ್ಬಿಟ್ಟು, ಅಂದ್ರೆ ಮುಂದ್ ಹೋಗೋದೇ ಇಲ್ಲ ಅವರು. ಸೊ ರಿಟರ್ನ್ ಹೋಗ್ತಿರ್ತಾರೆ. ರಿಟರ್ನ್ ಹೋಗುವಾಗ ಏನಂತಂದ ಹೇಳಿದ್ರೆ ಬ್ಯಾಬಿಲೋನಿಯಾ ಅಂತಂದ ಹೇಳಿ ಬರುತ್ತೆ. ಬ್ಯಾಬಿಲೋನಿಯಾದಲ್ಲಿ ಏನಂತಂದ ಹೇಳಿದ್ರೆ ಅಲೆಕ್ಸಾಂಡರ್ ಸತ್ತೋಗ್ತಾನ. ಸತ್ತೋದ್ ನಂತರ ಇಡೀ ಪ್ರಪಂಚ ಇರುತ್ತಲ್ಲ ಈ ಕಡೆ ಸೈಡ್, ಈ ಪ್ರಪಂಚವನ್ನ ತುಂಡು ತುಂಡುಗಳಾಗಿ ಭಾಗ ಮಾಡಿಕೊಂಡು ಅಲೆಕ್ಸಾಂಡರ್ನ ದಂಡಾಧಿಕಾರಿಗಳು ಅಂದ್ರೆ ಸೇನಾಧಿಪತಿಗಳು ಏನ್ ಮಾಡ್ತಾರ ಅಂದ್ರ ಆಳ್ವಿಕೆ ನಡೆಸ್ತಾ ಇರ್ತಾರ. ಅಂತದ್ರಲ್ಲಿ ಒಬ್ಬ ಸೇನಾನಿ ಯಾರಂತಂದ್ ಹೇಳಿದ್ರ ಗಾಂಧಾರ, ಇವಾಗಿಂದ ಅಫ್ಘಾನಿಸ್ತಾನ ಅಂತ ಹೇಳ್ತೀವಲ್ಲ, ಈ ಪ್ರದೇಶವನ್ನ ಯಾರು ಆಳ್ವಿಕೆ ನಡೆಸ್ತಿರ್ತಾರ ಅಂದ್ರ ಸೆಲುಕಸ್ ನಿಕೇಟರ್ ಅಂತಂದ್ ಹೇಳ್ತೀವಿ. ಯಾರಂತ ಹೇಳ್ತೀವಿ? ಸೆಲುಕಸ್ ನಿಕೇಟರ್ ಅನ್ನೋನೊಬ್ನ ಏನ್ ಮಾಡ್ತಾನ ಅಂತಂದ್ ಹೇಳಿದ್ರ ಈ ಭಾಗವನ್ನ ಆಳ್ವಿಕೆ ನಡೆಸ್ತಾ ಇರ್ತಾನ. ಕ್ಲಿಯರ್ ಎಲ್ರಿಗೂ? ಸೊ ಈ ಭಾಗವನ್ನ ಯಾರು ಆಳ್ವಿಕೆ ನಡೆಸ್ತಿರ್ತಾರ? ಅಲೆಕ್ಸಾಂಡರ್ ಒಬ್ಬ ಸೇನಾನಿ ಸೆಲುಕಸ್ ನಿಕೇಟರ್ ಅಂತಂದೇಳಿ. ಇವಾಗ ನಾನು ಇಂಡಿಯಾನ ವಶಪಡಿಸ್ಕೊಂಡಿಲ್ಲ, ನಾನ್ ಇದನ್ನ ವಶಪಡಿಸ್ಕೊಳ್ಬೇಕು ಅಂತಂದೇಳಿ ಸೆಲ್ಯೂಕಸ್ ನಿಕೇಟರ್ ತೆಲಿಕೆಟ್ ಏನ್ ಮಾಡ್ತಾ ಅಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯನ ಮೇಲೆ ಒಂದು ಯುದ್ಧವನ್ನ ಮಾಡ್ತಾನ. ಈ ಯುದ್ಧದಲ್ಲಿ ಹೀನಾಯವಾಗಿ ಸೋತೋಗ್ತಾನ ಸೆಲ್ಯೂಕಸ್ ನಿಕೇಟರ್. ಸೆಲ್ಯೂಕಸ್ ನಿಕೇಟರ್ ಸೋತೋದ ನಂತರ ಇನ್ನೇನ್ ಮಾಡ್ಬೇಕು? ಯುದ್ಧ ಮಾಡಕ್ಕಾಗ್ಲಿಲ್ಲ ಅಂತಂದ್ ಹೇಳಿದ್ರೆ ಇನ್ನೊಂದೇನ್ ಮಾಡ್ಬೇಕು? ಬೇರೆ ಯುದ್ಧ ಮಾಡ್ಬೇಕು. ಸೊ ಅದೇನಂತಂದ್ ಹೇಳಿದ್ರೆ ರಾಜತಾಂತ್ರಿಕತೆ ಅಂತಂದ್ ಹೇಳ್ತೀವಲ್ಲ, ಏನ್ ಮಾಡ್ತಾ ಅಂತಂದ್ ಹೇಳಿದ್ರೆ ತನ್ನ ಸುಂದರವಾದ ಮಗಳನ್ನ, ಅವನು ಫಾರಿನ್ದವನು, ಅವನ್ ಮಗಳ ಹೆಂಗಿರ್ತಾಳ, ಇನ್ನೂ ಚಂದ ಇರ್ತಾಳ, ಬೆಳಗಿರ್ತಾಳ, ನನ್ನ ಮಗಳ್ ನಿಂಗ್ ಕೊಡ್ತಾನಪ್ಪ ಅಂತಂದ್ ಹೇಳಿದಾಗ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾನ, ಅವಂಗೂ ಎಲ್ಲರಿಗಿಂತ ಬೆಳಗಿದಾಳಲ್ಲ ಚಂದ ಇದಾಳಲ್ಲ ಅಂತಂದ್ ಹೇಳಿ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾನ ಅಂತಂದ್ ಹೇಳಿದ್ರೆ ಅವಳನ್ನ ಮದುವೆ ಆಗ್ತಾನ. ಅವಳ ಹೆಸರೇನೆ ಅಂತಂದ್ ಹೇಳಿದ್ರೆ ಹೆಲೆನಾ ಅಂತಂದೇಳಿ, ಸಾರಿ ಹೆಲೆನಾ ಅಂತಂದೇಳಿ. ನಾನ್ ಹೆಲೆನಾ ಅಲ್ಲ, ಹೆಲೆನಾ ಅಂತಂದ ಹೇಳಿ. ಸೆಲ್ಯೂಕಸ್ ನಿಕೇಟರ್ನ ಮಗಳ ಹೆಸರು ಏನಂತಂದ ಹೇಳಿದ್ರೆ ಹೆಲೆನಾ. ಅಷ್ಟು ಚಂದ ಇರ್ತಾಳ, ಅವನವನ್ ಹೆಸರು ನೋಡಿದ್ರೆ ಹಿಂಗ್ ಇಟ್ಕೊಂಡಾಳ, ಹೊಲಸು ಹೊಲಸು ಹೆಸರು ನೆಟ್ಗಿಡ್ ಹೋಗ್ ಬಂದಿಲ್ಲ. ಸೊ ಇವಳು ಏನಪ್ಪಾ ಅಂತಂದ ಹೇಳಿದ್ರೆ ಅದು ನಾರ್ಮಲ್. ಇದೊಂದು ಸಿನಾರಿಯೋ ಏನಪ್ಪಾ ಅಂತಂದ ಹೇಳಿದ್ರೆ ನಡೀತೈತೆ. ಅದಾದ ನಂತರ ಇದನ್ ಬಿಟ್ಟ ನಂತರ ನೆಕ್ಸ್ಟ್ ಚಂದ್ರಗುಪ್ತ ಮೌರ್ಯ ಏನ್ ಮಾಡ್ತಾ ಅಂತಂದ ಹೇಳಿದ್ರೆ ಗುಜರಾತ್ ಒಳಗಡೆ ಜುನಾಗಢ ಅಂತಂದ್ ಹೇಳ್ತೀವಲ್ಲ, ಜುನಾಗಢ ಶಾಸನ ಅಥವಾ ಅದಕ್ಕೆ ಇದಕ್ಕೆ ಇನ್ನೊಂದ್ ಹೆಸರು ಏನಂತಂದ್ ಹೇಳಿದ್ರೆ ಗಿರ್ನಾರ್ ಶಾಸನ ಅಂತಂದ್ ಹೇಳ್ತೀವಿ. ಇದ್ರ ಪ್ರಕಾರ ಒಂದು ಬರುತ್ತೆ ಏನಂತಂದ್ ಹೇಳಿದ್ರೆ ಒಂದು ಕೆರೆಯನ್ನ ಕಟ್ಟಿಸ್ತಾನ ಚಂದ್ರಗುಪ್ತ ಮೌರ್ಯ. ಅಂದ್ರೆ ಚಂದ್ರಗುಪ್ತ ಮೌರ್ಯನ ಸೇನಾನಿ ಉಪಗುಪ್ತ ಅಂತಂದ್, ಉಪಗುಪ್ತ ಅಲ್ಲ, ಉಪಗುಪ್ತ ಸಮಥಿಂಗ್ ಏನೋ ನೇಮ್ ಬರ್ತೈತೆ, ಅಷ್ಟು ಡೀಟೇಲ್ ಆಗಿ ಬೇಡ. ಅವ್ರು ಏನ್ ಮಾಡ್ತಾರ ಅಂತಂದ್ ಹೇಳಿದ್ರೆ ಒಂದು ಕೆರೆಯನ್ನ ಕಟ್ಟಿಸ್ತಾರ, ಸುದರ್ಶನ ಕೆರೆ ಅಂತಂದೇಳಿ. ಆ ಸುದರ್ಶನ ಕೆರೆ ಎಲ್ಲಿ ಬರ್ತೈತೆ ಅಂತಂದ್ ಹೇಳಿದ್ರೆ ಗುಜರಾತ್ ಒಳಗಡೆ ಬರುತ್ತ. ಅದು ಯಾವ ಶಾಸನದಲ್ಲಿ ಬರುತ್ತಂದ್ರ ಜುನಾಗಢ ಅಥವಾ ಗಿರ್ನಾರ್ ಶಾಸನದಲ್ಲಿ ಬರುತ್ತೆ. ಸೊ ಕ್ಲಿಯರ್ ಎಲ್ರಿಗೂ? ಸೊ ಇಷ್ಟೇನಂತಂದ್ ಹೇಳಿದ್ರೆ ಪಾಯಿಂಟ್ಗಳು ಚಂದ್ರಗುಪ್ತ ಮೌರ್ಯನ ಬಗ್ಗೆ. ಅದಾದ ನಂತರ ಏನಾಗತ್ತ, ಸೊ ನಾರ್ಮಲ್ ಆಗಿ ಏನಂತಂದ್ ಹೇಳಿದ್ರೆ ಆಳ್ವಿಕೆಯನ್ನ ನಡ್ಸ್ಕೊಂಡು ಹೋಗ್ತಿರ್ತಾನ, ನಾರ್ಮಲ್ ಆಗಿ ಆಳ್ವಿಕೆಯನ್ನ ನಡ್ಸ್ಕೊಂಡು ಹೋಗ್ತಿರ್ತಾನ. ಅದ್ರ ಜೊತೆಗೆ ಏನ್ ಮಾಡ್ತಾ ಅಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ಜೈನ ಮತವನ್ನ ಅಳವಡಿಸ್ಕೊಳ್ತಾನ. ಅಂದ್ರೆ ಜೈನ ಸಂಪ್ರದಾಯವನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ನು ಅಳವಡಿಸ್ಕೊಳ್ತಾನ. ಒಬ್ಬ ಜೈನರ ಪ್ರಜೆಯಾಗಿ ಏನಂತ ಕರಿತೀವೋ, ಜಾತಿ ಬಗ್ಗೆ ಮಾತಾಡಕ್ಕಾಗಂಗಿಲ್ಲ, ಅವು ವರ್ಡ್ಸ್ಗಳು ಬೇರೆ ಬರ್ತವು. ಸೊ ಜೈನ ಮತವನ್ನ ಏನಪ್ಪಾ ಅಂತಂದ್ ಹೇಳಿದ್ರೆ ಅವನು ಅಳವಡಿಸ್ಕೊಳ್ತಾನ. ಸೊ ಅದಾದ ನಂತರ ಒಂದು ಜೈನ ಸಮ್ಮೇಳನವನ್ನ ಏರ್ಪಡಿಸ್ತಾನ. ಜೈನ ಸಮ್ಮೇಳನ, ಮೊದಲನೇ ಜೈನ ಸಮ್ಮೇಳನವನ್ನ ಏರ್ಪಡಿಸಿದಂತಹ ದೊರೆ ಯಾರು ಅಂತಂದ್ ಹೇಳಿ ನಿಮ್ಗೆಲ್ಲಾದ್ರೂ ಕ್ವಶನ್ ಕೇಳಿದ್ರು ಅಂತಂದ್ ಹೇಳಿದ್ರ ಅವ್ರು ಯಾರಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ. ಅದು ಎಲ್ಲಿ ಅಂತಂದ್ ಹೇಳಿದ್ರೆ ಪಾಟಲಿಪುತ್ರದೊಳಗಡೆ. ಕ್ಲಿಯರ್ ಏನ್ರೋ ಈ ಪಾಯಿಂಟ್? ಸೊ ಒಂದನೇ ಜೈನ ಸಮ್ಮೇಳನವನ್ನ ಯಾರು ನಡೆಸ್ತಾರ ಅಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ ನಡೆಸ್ತಾನ ಪಾಟಲಿಪುತ್ರದೊಳಗಡೆ. ಇನ್ನೊಂದು ಜೈನ ಸಮ್ಮೇಳನ ಬರುತ್ತಾ, ಅದು ಎರಡನೇ ಜೈನ ಸಮ್ಮೇಳನ, ಆಯಾ ಟಾಪಿಕ್ ಬಂದಾಗ ಹೇಳ್ತೀನಿ. ಸೊ ಇದು ಇಷ್ಟಾದ ನಂತರ ನೆಕ್ಸ್ಟ್ ಸಡನ್ ಆಗಿ ಏನಾಗತ್ತೈತಪ್ಪ ಅಂತಂದ್ ಹೇಳಿದ್ರೆ ಇದು ಇಲ್ಲಿ ಈ ಪ್ರದೇಶದಲ್ಲಿ, ಸೊ ಉತ್ತರ ಭಾರತದಲ್ಲಿ ಬರಗಾಲ ಬಿದ್ದು ಬಿಡುತ್ತ. ಬರಗಾಲ, ಸೊ ಮಳೆ ಆಗಂಗಿಲ್ಲ, ಊಟಕ್ಕೆ ನೆಟ್ಟಿಗೆ ಇರಂಗಿಲ್ಲ. ಅವಾಗ ಏನ್ ಮಾಡ್ತಾ ಅಂತಂದ್ ಹೇಳಿದ್ರೆ ಈ ತರ ಇದ್ರೆ ನನ್ನ ಪ್ರಜೆಗಳೆಲ್ಲ ಸತ್ತೋಗ್ತಾರ ಅಂತಂದ್ ಹೇಳಿ ಚಂದ್ರಗುಪ್ತ ಮೌರ್ಯ ಇದ್ದಾವ ಏನ್ ಮಾಡ್ತಾ ಅಂತಂದ್ ಹೇಳಿದ್ರ ಸೊ ಅವನ ಅನುಯಾಯಿಗಳು ಅಂದ್ರೆ ಜೈನ ಮತದ ಅನುಯಾಯಿಗಳಂತಂದ್ ಹೇಳಿ ಬರ್ತಾರ, ಭದ್ರಬಾಹು ಅಂತಂದೇಳಿ. ಭದ್ರಬಾಹು. ಇಲ್ಲೊಂದ್ ನಿಮ್ಗೊಂದ್ ಸ್ಟೋರಿ ಹೇಳ್ತೀನಿ ನಾನು. ಸೊ ಒಂದನೇ ಜೈನ ಸಮ್ಮೇಳನ ಆದ ನಂತರ ಜೈನರಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಭಿನ್ನಾಭಿಪ್ರಾಯ ಬರುತ್ತೆ. ಜೈನರಲ್ಲಿ ಭಿನ್ನಾಭಿಪ್ರಾಯ ಬಂದ್ ಏನಾಗತ್ತ ಅಂತಂದ್ ಹೇಳಿದ್ರೆ ಎರಡು ಪಂಗಡಗಳಾಗ್ತಾವ. ಒಂದ್ ಯಾರಂತಂದ್ ಹೇಳಿದ್ರೆ ಸ್ಥೂಲಬಾಹು ನೇತೃತ್ವದಲ್ಲಿ, ಇನ್ನೊಬ್ನ ಯಾರಂತಂದ್ ಹೇಳಿದ್ರೆ ಭದ್ರಬಾಹು ನೇತೃತ್ವ. ಕ್ಲಿಯರ್ ಎಲ್ರಿಗೂ? ಒಬ್ನ ಯಾರಂತಂದ್ ಹೇಳಿದ್ರೆ ಸ್ಥೂಲಬಾಹು ನೇತೃತ್ವದಲ್ಲಿ, ಇನ್ನೊಬ್ನ ಯಾರಂತಂದ್ ಹೇಳಿದ್ರೆ ಭದ್ರಬಾಹು ನೇತೃತ್ವದಲ್ಲಿ. ಸ್ಥೂಲಬಾಹು ನೇತೃತ್ವದವ್ರು ಏನಪ್ಪಾ ಅಂತಂದ್ ಹೇಳಿದ್ರೆ ಇವರು ಡ್ರೆಸ್ ಗಳನ್ನೆಲ್ಲ ಹಾಕ್ತಾರ. ಅವುಗಳನ್ನ ನಾವ್ ಏನಂತ ಕರಿತೀವಿ ಅಂದ್ರೆ ಶ್ವೇತಾಂಬರರು ಅಂತ ಕರಿತೀವಿ. ಸ್ಥೂಲಬಾಹುವಿನ ಅನುಯಾಯಿಗಳನ್ನ ನಾವು ಶ್ವೇತಾಂಬರರು ಅಂತ ಕರಿತೀವಿ. ಭದ್ರಬಾಹುನ್ ಕಡೆ ಇದ್ದವರೆಲ್ಲ ಏನಪ್ಪಾ ಅಂತಂದ್ ಹೇಳಿದ್ರೆ ಅಂದ್ರೆ ಬೆತ್ತಲೆ ಸನ್ಯಾಸಿಗಳ ತರ ಬರ್ತಾರ. ಸೊ ಅವ್ರನ್ನ ನಾವೇನಂತ ಕರಿತೀವಿ ಅಂದ್ರ ದಿಗಂಬರರು ಅಂತ ಕರಿತೀವಿ. ಕ್ಲಿಯರ್? ಸೊ ಈ ತರ ಎರಡು ಏನಪ್ಪಾ ಅಂತಂದ್ ಹೇಳಿದ್ರ ಪಂಗಡಗಳು ಜೈನರಲ್ಲಿ ಡಿವೈಡ್ ಆಗ್ತಾವ. ಅವಾಗ ಏನಂತಂದ್ ಹೇಳಿದ್ರ ಇವನು ರಾಜ ಇರ್ತಾನ. ಸೊ ಇವರೆಲ್ಲ ಫೇಮಸ್ ಏನಪ್ಪಾ ಅಂತಂದ್ರೆ ಸನ್ಯಾಸಿಗಳು ಇರ್ತಾರ. ಚಂದ್ರಗುಪ್ತ ಮೌರ್ಯ ಇದ್ದವ ಏನ್ ಮಾಡ್ತಾನ ಅಂತಂದ್ ಹೇಳಿದ್ರ ಭದ್ರಬಾಹುವಿನ ಜೊತೆಗೆ ಸೇರ್ಬಿಟ್ಟು ಅವನೇನ್ ಮಾಡ್ತಾನ ಅಂತಂದ್ ಹೇಳಿದ್ರ ನಮ್ಮ ಕರ್ನಾಟಕಕ್ಕೆ ಬರ್ತಾನ. ಕರ್ನಾಟಕದ ಎಲ್ಲಿ ಬರ್ತಾನ? ಶ್ರವಣ ಬೆಳಗೊಳಕ್ ಬರ್ತಾನ. ಕರ್ನಾಟಕದ ಶ್ರವಣ ಬೆಳಗೊಳಕ್ ಬಂದ ಏನಂತಂದ್ ಹೇಳಿದ್ರೆ ಇಲ್ಲಿ ಸೊ ಅವನ ದೇಶ ಚೆನ್ನಾಗಿರ್ಲಿ ಅಂತಂದ್ ಹೇಳಿ ಒಂದು ವ್ರತವನ್ನ ತಗೊಂತಾನ, ಸಲ್ಲೇಖನ ವ್ರತ ಅಂತಂದ್ ಹೇಳ್ತೀವಿ. ಸಲ್ಲೇಖನ ವ್ರತ ಅಂತಂದ್ ಹೇಳಿದ್ರೆ ಊಟ ಮಾಡುಲ್ದ. ಸಲ್ಲೇಖನ ವ್ರತ ಉಪವಾಸ ಇದ್ಬಿಟ್ಟು ಏನಂತಂದ್ ಹೇಳಿದ್ರೆ ಒಂದಿನ ಮರಣ ಹೊಂತಾನ. ಸೊ ಅದೇನಂತಂದ್ ಹೇಳಿದ್ರೆ ಶ್ರವಣ ಬೆಳಗೊಳದಲ್ಲಿ. ಸೊ ಅದು ನಮ್ ಕರ್ನಾಟಕದ ಒಳಗಡೆ. ಸೊ ಅಲ್ಲೇ ಒಂದ್ ಕೂಡ ಏನಂತಂದ್ ಹೇಳಿದ್ರೆ ಜೈನರ ಬಸದಿಯನ್ನ ಕಟ್ಟಿಸ್ತಾನ. ಸೊ ಅವನಿದ್ದಾಗ ಏನಂತಂದ್ರೆ ಬಂದ ನಂತರ ಒಂದು ಬಸದಿಯನ್ನ ಕಟ್ಟಿಸ್ತಾನ ಶ್ರವಣ ಬೆಳಗೊಳದಲ್ಲಿ. ಸೊ ಆ ಬಸದಿಯನ್ನ ನಾವೇನಂತ ಕರಿತೀವಿ ಅಂದ್ರೆ ಇವಾಗ ಚಂದ್ರಗುಪ್ತ ಬಸದಿ ಅಂತ ಹೇಳಿ ಸಮಥಿಂಗ್ ಏನೋ ಕರೀತಾರೆ ಇವಾಗ. ಕ್ಲಿಯರ್ ಏನ್ರ? ಇಷ್ಟು ಪಾಯಿಂಟ್ಸ್ ಗಳು ಚಂದ್ರಗುಪ್ತ ಮೌರ್ಯನ ಬಗ್ಗೆ ನಮಗ ಎಕ್ಸಾಮ್ಸ್ ಅಲ್ಲಿ ಬರುವಂತದ್ದು. ಈಗೇನ್ ಸ್ಟೋರಿ ಹೇಳ್ತಲ್ಲ ಹಿಂಗ ನೆನ್ಪಿಟ್ಕೊಳ್ಳೋದು. ಇವ್ನ್ ಯಾರಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯನೋ ಏನಪ್ಪಾ ಬಂದ್ರ ಒಬ್ಬ ಹೀರೋ. ಸೊ ಅವನ ಬಗ್ಗೆ ಒಂದ್ ಚಿಕ್ಕ ಸ್ಟೋರಿ ಅಂತಂದ ಹೇಳಿ ಈ ತರ ನೆನ್ಪಿಟ್ಕೊಂಡ್ರೆ ಅಷ್ಟ ನಿಮ್ಗೆ ನೆನ್ಪಿಡ್ತಾವ. ಇಲ್ಲ ನಾನು ಎಕ್ಸಾಮ್ ಪರ್ಪಸ್ ವೈಸ್ ನಾನು ನೆನ್ಪಿಟ್ಕೋಬೇಕು ಅಂತಂದ್ ಹೇಳಿದ್ರೆ ಯಾವ್ದು ನೆನ್ಪಿಟ್ಕೊಳಂಗಿಲ್ಲ. ಸೊ ಇವಾಗ ನೀವು ಏನೇನ್ ವರ್ಡ್ಸ್ ಗಳನ್ನ, ನಾನು ಏನೇನ್ ಬರದ ವರ್ಡ್ಸ್ ಗಳು, ಯಾವ್ಯಾವ ವರ್ಡ್ಸ್ ಗಳು ಇಂಪಾರ್ಟೆಂಟ್ ಅಂತಂದ್ ಹೇಳಿದೆ, ಆ ಪಾಯಿಂಟ್ಸ್ ಗಳನ್ನ ಎಲ್ರು ಒಂದ್ಸರಿ ಮೆಸೇಜ್ ಹಾಕ್ತೀರಿ ಸ್ಪೀಡ್. ಒಂದೊಂದು ವರ್ಡ್ ಒಂದೊಂದು ವರ್ಡ್ ಏನೇನ್ ಇಂಪಾರ್ಟೆಂಟ್ ಪಾಯಿಂಟ್ ಗಳು ನೆನಪು ಮಾಡ್ಕೋತ ನಾ ಏನ್ ಹೇಳ್ದ ಅನ್ಕೋತ, ಸೊ ಅದನ್ನ ಒಂದ್ಸರಿ ಮೆಸೇಜ್ ಹಾಕ್ಬಿಟ್ರಿ. ಸೊ ನಿಮಗೆ ಟೈಮ್ ಇರುತ್ತೆ ಒಂದ್ ನಿಮಿಷ, ಒಂದ್ ನಿಮಿಷದಲ್ಲಿ ಎಲ್ಲಾ ಪಾಯಿಂಟ್ಸ್ ಗಳು ಕ್ಲಿಯರ್ ಆಗ್ಬೇಕು. ಒಂದೊಂದು ವರ್ಡ್ ಹಾಕ್ಬಿಡ್ರಿ. Very good. Alexander, Jaina, next. Good. Mudra Rakshasa. ನೀವ್ಯಾರಾದ್ರೂ ಯೂಟ್ಯೂಬ್ ಅಲ್ಲಿ ಏನಾದ್ರೂ ಮತ್ತೆ ಹೊಳ್ಳಿ ರಿಟರ್ನ್ ನೋಡಕತ್ರಿ ಅಂತಂದ್ ಹೇಳಿದ್ರೆ ವಿಡಿಯೋನ ಅಲ್ಲೂ ಕೂಡ ಏನಪ್ಪಾ ಅಂತಂದ್ ಹೇಳಿದ್ರೆ ಈ ಒಂದ್ ನಿಮಿಷದಲ್ಲಿ ನಿಮ್ಗೆ ಏನೇನ್ ಪಾಯಿಂಟ್ಸ್ ಇಲ್ಲಿವರೆಗೂ ಕಲ್ತ್ರಿ ಎಲ್ಲಾ ಪಾಯಿಂಟ್ಸ್ ಗಳನ್ನ ಕಮೆಂಟ್ಸ್ ಅಲ್ಲಿ ಹಾಕ್ಬೇಕು ನೀವು. ಕಮೆಂಟ್ಸ್ ಅಲ್ಲಿ ಉಳ್ದವ್ರದ್ದು ಯಾರ ಬಗ್ಗೆ ಥಿಂಕ್ ಮಾಡಕ್ ಹೋಗ್ಬಿಟ್ರಿ, ಕಮೆಂಟ್ಸ್ ಒಳಗಡೆ ಹಾಕ್ಬಿಟ್ರಿ ಎಲ್ಲಾ ಆನ್ಸರ್ಸ್ ಗಳನ್ನ, ನಿಮ್ಗೆ ಯಾವ ಪಾಯಿಂಟ್ಸ್ ಗಳು ಗೊತ್ತಾಯ್ತು. ನೆಕ್ಸ್ಟ್ ನೋಡ್ರಿ, ಇದಕ್ಕಿಂತ ಮುಂಚೆ ನಾನೊಂದು ಕ್ಲಾರಿಫೈ ಮಾಡ್ತೀನಿ ನಿಮ್ಗ. ಒಂದನೇ ಜೈನ ಸಮ್ಮೇಳನ, ಒಂದನೇ ಜೈನ ಸಮ್ಮೇಳನ ಯಾವಾಗ ನಡೆಯುತ್ತೆ ಅಂತಂದ್ ಹೇಳಿದ್ರೆ 300 BC ಒಳಗೆ ನಡೆಯುತ್ತೆ. ಅದನ್ನ ನಡೆಸ್ಕೊಟ್ಟವ್ರು ಯಾರಂತಂದ್ ಹೇಳಿದ್ರೆ ಚಂದ್ರಗುಪ್ತ ಮೌರ್ಯ. ಆ ಸಮ್ಮೇಳನದ ಅಧ್ಯಕ್ಷರು ಯಾರಾಗಿರ್ತಾರ ಅಂತಂದ್ ಹೇಳಿದ್ರೆ ಸ್ಥೂಲಬಾಹು ಆಗಿರ್ತಾನೆ. ಯಾರಾಗಿರ್ತಾರೆ? ಸ್ಥೂಲಬಾಹು. ಅದಾದ ನಂತರ ಈ ಸಮ್ಮೇಳನದಲ್ಲಿ ಏನಾಗತ್ತೆ ಅಂತಂದ್ ಹೇಳಿದ್ರ ಜೈನ ಮತ್ತೆ ಏನಪ್ಪಾ ಅಂತಂದ್ ಹೇಳಿದ್ರೆ ಜೈನ ಪಂಗಡ ಏನಪ್ಪಾ ಅಂತಂದ್ ಹೇಳಿದ್ರೆ ಎರಡು ಭಾಗಗಳಾಗಿ ಒಡೆದು ಹೋಗುತ್ತೆ, ಎರಡು ಪಂಗಡಗಳಾಗಿ, ಶ್ವೇತಾಂಬರರು, ಆಮೇಲೆ ನೆಕ್ಸ್ಟ್ ಇನ್ನೊಂದ್ ಏನಂತಂದ್ ಹೇಳಿದ್ರೆ ದಿಗಂಬರರು ಅಂತಂದ್ ಹೇಳಿ. ಶ್ವೇತ ಅಂತಂದ್ ಹೇಳಿದ್ರೆ ಬಿಳಿ ಬಿಳಿ ಡ್ರೆಸ್ ಹಾಕೊಂಡವ್ರು. ಬಿಫೋರ್ ಕ್ರೈಸ್ಟ್ ಅಂದ್ರ ಇವಾಗ ಏನ್ ಹೇಳ್ತಾರ? ಇದು ಯೇಸು ಕ್ರಿಸ್ತ ಹುಟ್ಟೋಕ್ಕಿಂತ ಮುಂಚೆ, ಬಿಫೋರ್ ಕ್ರೈಸ್ಟ್, ಅವನು ಅಲ್ಲ ಸಾಯೋಕ್ಕಿಂತ ಮುಂಚೆ, ಸತ್ ನಂತರ ಆಫ್ಟರ್ ಕ್ರೈಸ್ಟ್, ಹಿಂಗ್ ಬರುತ್ತೆ. ಸೊ ಅವ್ರದ್ದೇನೋ ನಾವು ಇಂಗ್ಲಿಷ್ ಯೂಸ್ ಮಾಡಕತ್ತೀವಲ್ಲ, ನಮ್ದು ಕ್ಯಾಲೆಂಡರ್ ಬೇರೆ. ನಮ್ದು ಕ್ಯಾಲೆಂಡರ್ ಯಾವ್ದು ಹೇಳ್ರಿ? ನಾವು ವಿಕ್ರಮ ಶಕೆ ಅದು ಇದು ಅಂತಂದ್ ಹೇಳ್ತೀವಿ. ಹಾ, ಕ್ರಿಸ್ತ ಪೂರ್ವ ಅಂತಂದ್ ಹೇಳ್ತೀವಿ. BC ಅಂತಂದ್ ಹೇಳಿದ್ರೆ ಕ್ರಿಸ್ತ ಪೂರ್ವ. ವೆರಿ ಗುಡ್, ಕ್ರಿಸ್ತ ಪೂರ್ವ. ಕ್ರಿಸ್ತ ಪೂರ್ವ ಅಂತಂದ್ ಹೇಳಿದ್ರ ಯೇಸು ಕ್ರಿಸ್ತ ಸಾಯೋಕ್ಕಿಂತ ಮುಂಚೆ, ಸತ್ ನಂತರ ಬೇರೆ. ಅದನ್ನ ನಾವೇನಂತ ಕರಿತೀವಿ ಅಂದ್ರೆ AD ಅಂತ ಕರಿತೀವಿ, after death. BC AD. Clear point? ಇದು ಕನ್ಫ್ಯೂಸ್ ಐತೇನ್ರೋ ನೀವು ಇಲ್ಲಿ ಹೇಳ್ದಂಗೆ ಕೇಳಿ. ಇದೇನಪ್ಪಾ ಅಂತಂದ್ರೆ ಈ ಟೈಮ್ದಾಗ ಏನಪ್ಪಾ ಅಂತಂದ್ರೆ ಯೇಸು ಕ್ರಿಸ್ತ ಸತ್ತೋದ್ರ, ನಗಂಗಿಲ್ಲ ಹೇಳ್ದಂಗೆ ಕೇಳಿ. ಯೇಸು ಕ್ರಿಸ್ತ ಏನಪ್ಪಾ ಅಂತಂದ್ರೆ ಸತ್ತೋದ್ರು. ಇಲ್ಲಿಂದ ಏನ್ ಸ್ಟಾರ್ಟ್ ಆಗತ್ತಲ್ಲ, 0 1 2 3 years 4 years ಅಂತಂದ್ ಹೇಳಿ ಸ್ಟಾರ್ಟ್ ಆಗಿ ಏನಂತಂದ್ ಹೇಳಿದ್ರೆ 100 ಇಯರ್ಸ್ ಬರುತ್ತ. ಸಾರಿ, ಇಲ್ಲಿ 78 ಇಯರ್ಸ್ ಏನೋ ಬರ್ತೈತೆ, 78 76 ಆ ಟೈಮಲ್ಲಿ ಶಕ ವರ್ಷ ಸ್ಟಾರ್ಟ್ ಆಗತ್ತ. ಹಾ, ಶಕ ವರ್ಷ ಬರುತ್ತ, 76 78 ಶಕ ವರ್ಷ. ಅದಾದ ನಂತರ 100 ಇಯರ್ಸ್. ಆಮೇಲೆ ನೆಕ್ಸ್ಟ್ ಏನಂತಂದ್ರೆ 200 ಇಯರ್ಸ್, 300 ಇಯರ್ಸ್. ಆಮೇಲೆ ನೆಕ್ಸ್ಟ್ ಇವಾಗ ನಾವೆಲ್ಲಿದ್ದೇವೆ 2025 ದಲ್ಲಿ ಇದ್ದೇವೆ. ಸೊ ಇದನ್ನ ನಾವೇನಂತ ಕರಿತೀವಿ ಅಂದ್ರೆ AD ಅಂತ ಕರಿತೀವಿ, 2025 AD ಅಂತ ಕರಿತೀವಿ. ಅದ್ರ ಹಿಂದ್ಗಡೆದ್ ಹೆಂಗಿತ್ತಂತಂದ್ ಹೇಳಿದ್ರೆ, ಬೇರೆ ಇತ್ತು. ಸೊ ಎಲ್ಲಿಂದ ಬರ್ತಾ ಇತ್ತು? 2000ದಿಂದ ಬರ್ತಾ ಇತ್ತು ಅನ್ಕೊಡ್ರಿ. ಅಂದ್ರೆ ಸಿಂಧು ನಾಗರಿಕತೆ ಕಾಲದಿಂದ 2000 BC. ಅದಾದ ನಂತರ ನೆಕ್ಸ್ಟ್ ಏನಾಗತ್ತ, 1500 ಬರ್ತೈತೆ. ಆಮೇಲೆ ನೆಕ್ಸ್ಟ್ ಏನ್ ಬರ್ತೈತಿ, 1000ಕ್ ಬರುತ್ತ. ಅದಾದ ನಂತರ ನೆಕ್ಸ್ಟ್ 500 BC ಬರುತ್ತ. 500 BC ಬಂದಾಗ ಈ ಟೈಮಲ್ಲಿ ಯಾರು ಬರ್ತಾರ, ಯಾರು ಹುಟ್ಟಿರ್ತಾರ ಈ ಟೈಮಲ್ಲಿ? ಸೊ 400 ಇದು 500 BC ಇಂದ 400 BC ವರೆಗೂ ಮಹಾವೀರ ಗೌತಮ ಬುದ್ಧರು ಹುಟ್ಟಿರ್ತಾರ. ಅದಾದ ನಂತರ ನೆಕ್ಸ್ಟ್ 300 BC ಅಂತ ಬಂದಾಗ ಯಾರು ಬರ್ತಾರೋ, ಮೌರ್ಯರು ಬರ್ತಾರ. ಚಂದ್ರಗುಪ್ತ ಮೌರ್ಯ, ಅಶೋಕ ಎಲ್ಲ 263 ಅಂತಂದ್ ಹೇಳಿ, ಸಾರಿ 261 ಅಂತಂದ್ ಹೇಳ್ತೀವಲ್ಲ, 2 ಬಿಫೋರ್ ಕ್ರೈಸ್ಟ್, ಕ್ರಿಸ್ತ ಪೂರ್ವ 261ರಲ್ಲಿ ಕಳಿಂಗ ಯುದ್ಧ ನಡೆಯುತ್ತ. ಸೊ ಆ ತರ ಅದಾದ ನಂತರ ಬೇರೆ ಬೇರೆಯವರೆಲ್ಲ ಬರ್ತಾರ. ಆಮೇಲೆ ನೆಕ್ಸ್ಟ್ ಎಲ್ಲಿಗೆ ಬರ್ತೈತೆ? ಸೊ ನೆಕ್ಸ್ಟ್ ಏನಂತಂದ್ ಹೇಳಿದ್ರೆ 3 ವರ್ಷ, 2 ವರ್ಷ, ಅದಾದ ನಂತರ 1 ವರ್ಷ 0 ಬರೈತೆ. ಅದಾದ ನಂತರ ಇಲ್ಲಿ ಈ ಟೈಮಲ್ಲಿ ಏನಂತಂದ್ ಹೇಳಿದ್ರೆ ಎಂಡ್. ಅದಾದ ನಂತರ ನೆಕ್ಸ್ಟ್ AD ದಿಂದ ಸ್ಟಾರ್ಟ್ ಆಗುತ್ತೆ. ಹಿಂಗ್ ಕ್ಲಿಯರ್? ಕ್ರಿಸ್ತ ಪೂರ್ವ ಮತ್ತು ಕ್ರಿಸ್ತ ಶಕ ಸಿಂಪಲ್ ಆಗಿ ಹೇಳಿದ್ ನಾನು. ಅದಕ್ ಮತ್ ಬಂದು ಓ ನಾವ ಶಾಣೆ ಅಂತಂದ್ ಹೇಳಿ ಮತ್ತೆ ಏನ್ರ ಬಂದು ಎಕ್ಸ್ಪ್ಲನೇಷನ್ ಕೊಡಕ್ ಹೋಗ್ಬೇಡ್ರಿ, ನಿಮ್ಗೆ ಅರ್ಥ ಆಗೋ ತರ ಸಿಂಪಲ್ ಆಗಿ ಹೇಳಿದಾನೆ. ನಮಗೇನಂತಂದ್ರೆ ಕಾನ್ಸೆಪ್ಟ್ ಅರ್ಥ ಆಗ್ಬೇಕು, ಉಳ್ದ ಯಾವ್ದು ಅರ್ಥ ಆಗ್ಬಾರ್ದು. ನಾನೇನೋ ಹೇಳಕ್ ಬಂದ್ ಜೈನ್ರ ಅಂತಂದ್ ಹೇಳಿ. ಸೊ ಇಲ್ಲಿ ಈ ಜೈನ ಸಮ್ಮೇಳನದೊಳಗಡೆ 2 ಪಂಗಡಗಳಾಗ್ತಾವಲ್ಲ, ಶ್ವೇತಾಂಬರ್ ದಿಗಂಬರರು. ಅದಾದ ನಂತರ ಚಂದ್ರಗುಪ್ತ ಮೌರ್ಯ ಬ್ರಿಟನ್ ಬಿಟ್ಟು ಹೋಗುವಾಗ ಏನಂತಂದ್ ಹೇಳಿದ್ರೆ ಶ್ವೇತಾಂಬರರು ಯಾರ್ ಫಾಲೋವರ್ಸ್ ಆಗಿರ್ತಾರ, ಸ್ಥೂಲ ಬಾಹುನ್ ಫಾಲೋವರ್ಸ್ ಆಗಿರ್ತಾರ. ದಿಗಂಬರರು ಯಾರು, ಭದ್ರಬಾಹು. ಭದ್ರಬಾಹುನ್ ಜೊತೆಗೆ ಕರ್ನಾಟಕಕ್ಕೆ ಬರ್ತಾರ. ಇದು ಪಾಯಿಂಟ್ ತುಂಬಾ ಕ್ಲಿಯರ್ ಆಗಿರ್ಬೇಕು.
ಸೊ ಅದಾದ ನಂತರ ನೆಕ್ಸ್ಟ್ ಇನ್ನೊಂದ್ ಪಾಯಿಂಟ್ ಬರುತ್ತೆ. ಈಗ ಯಾರ್ದಾಗ್ಲಿ ಎಲ್ರದ್ದು ಏನಪ್ಪಾ ಅಂತಂದ್ ಹೇಳಿದ್ರ ರಾಜಧಾನಿ ಪಾಟಲಿಪುತ್ರ ಓನ್ಲಿ. ಇದನ್ನ ನಾವು ಇವಾಗ ರೀಸೆಂಟ್ ಆಗಿ ಏನಂತ ಕರಿತೀವಿ, ಅದನ್ನ ನಾವು ಪಾಟ್ನಾ ಅಂತ ಕರಿತೀವಿ. ಪಾಟಲಿಪುತ್ರ ಅಥವಾ ಪಾಟ್ನಾ ಇದು ಯಾವ ನದಿ ದಡದಲ್ಲಿ ಐತೆ ಅಂತಂದ್ ಹೇಳಿದ್ರೆ ಗಂಗಾ ನದಿ ದಡದೊಳಗೈತೆ. ಸೊ ಈ ಕಡೆ ನದಿ ಐತ್, ನದಿ ಹರಿತಾ ಐತೆ. ಅದಾದ ನಂತರ ಒಂದು ದೊಡ್ಡ ನಗರ, ಅದ್ರ ಸುತ್ತಮುತ್ತ ಏನಂತಂದ್ ಹೇಳಿದ್ರೆ ಪರ್ವತಗಳು. ಸೊ ಇಂಥ ಒಂದು ಸೇಫೆಸ್ಟ್ ಪ್ಲೇಸ್ ಅನ್ನ, ಈ ಸೇಫೆಸ್ಟ್ ನಗರವನ್ನ ಸ್ಥಾಪಿಸಿದಂತಹ ದೊರೆ ಯಾರಂತಂದ್ ಹೇಳಿದ್ರೆ ಯಾರಿಗಾದ್ರೂ ಗೊತ್ತೈತಿ? ಸ್ಥಾಪಿಸಿದಂತಹ ದೊರೆ ಯಾರಂತಂದ್ ಹೇಳಿದ್ರೆ ಎನಿ ಒನ್? ಪಾಟಲಿಪುತ್ರ ನಗರವನ್ನ ಹಿಂದಿನ ಕಾಲದಲ್ಲಿ ಸ್ಥಾಪನೆ ಮಾಡಿದವನ್ ಯಾರು? ಸೊ ಎಲ್ರಿಗಿಂತ ಮುಂಚೆ ಏನಂತಂದ್ ಹೇಳಿದ್ರ ಅಂದ್ರೆ ಮಹಾಜನಪದಗಳು ಅಂತಂದ್ ಹೇಳಿ ಬರ್ತಾವ. ಮಹಾಜನಪದಗಳ ಕಾಲ ಮುಗಿದ ನಂತರ ಮಗಧ ಸಾಮ್ರಾಜ್ಯದೊಳಗಡೆ ಒಂದು ಡ್ಯಾನೆಸ್ಟಿ ಬರುತ್ತೆ, ಒಂದು ರಾಜವಂಶ ಬರುತ್ತೆ, ಹರ್ಯಾಂಕ ಡ್ಯಾನಸ್ಟಿ. ಈ ಹರ್ಯಾಂಕ ಡ್ಯಾನಸ್ಟಿ ಒಳಗಡೆ ಮೊದಲನೇ ವ್ಯಕ್ತಿ ಯಾರಂತಂದ್ ಹೇಳಿದ್ರೆ ಬೃಹದ್ರಥ ಅಂತಂದ್ ಹೇಳ್ತೀವಿ. ಈ ಬೃಹದ್ರಥ ಆದ ನಂತರ ನೆಕ್ಸ್ಟ್ ಆಳ್ವಿಕೆ ನಡೆಸಿದವನ್ ಯಾರಂತಂದ್ ಹೇಳಿದ್ರ ಅಜಾತಶತ್ರು. ಅಜಾತಶತ್ರು ಅಂತಂದ್ ಹೇಳಿ ಇವನ್ ಏನ್ ಮಾಡ್ತಾ ಅಂತಂದ್ ಹೇಳಿದ್ರೆ, ಇವಂಗ ಅಜಾತಶತ್ರು ಅಂತಂದ್ ನೇಮ್ ಏನಕ್ ಬರತ್ತಂತಂದ್ರೆ ತನ್ನ ತಂದೆಯನ್ನ ಕೊಂದ್ಬಿಟ್ಟು ಏನಂತಂದ್ ಹೇಳಿದ್ರ ರಾಜ ಆಗಿರ್ತಾನ. ಹರ್ಯಾಂಕ ಡ್ಯಾನಸ್ಟಿ ಇದು ಸೇಮ್ ಅಲ್ಲೇ ಮಗಧ ಸಾಮ್ರಾಜ್ಯ ಅಂತ ಬಂದಾಗ. ಸೊ ಅಜಾತಶತ್ರು, ಈ ಅಜಾತಶತ್ರು ಏನ್ ಮಾಡ್ತಾ ಅಂತಂದ್ರೆ ತನ್ನ ತಂದೆಯನ್ನ ಕೊಂದ್ಬಿಟ್ಟು ದೊರೆ ಆಗಿರ್ತಾನ. ಇವನ್ ಟೈಮಲ್ಲಿ ಏನಂತಂದ್ ಹೇಳಿದ್ರೆ ಬುದ್ಧ ಇರ್ತಾನ. ಸೊ ಇವ್ರ ಟೈಮಲ್ಲಿ ಏನಪ್ಪಾ ಅಂತಂದ್ ಹೇಳಿದ್ರೆ ಗೌತಮ ಬುದ್ಧ ಇರ್ತಾನ. ಸೊ ಅದಾದ ನಂತರ ಲಾಸ್ಟ್ ಏನಾಗತ್ತ ಅಂತಂದ್ ಹೇಳಿದ್ರೆ ಗೌತಮ ಬುದ್ಧನನ್ನ ಮೀಟ್ ಆಗ್ತಾನ. ಮೀಟ್ ಆಗಿ ಏನಂತಂದ್ ಹೇಳಿದ್ರೆ ಅವ್ನ್ ಮಾಡಿರೋ ತಪ್ಪನ್ನ ಒಪ್ಕೊಂಡ್ಬಿಟ್ಟು ಒಬ್ಬ ಒಳ್ಳೆಯ ವ್ಯಕ್ತಿ ಆಗ್ತಾನ. ಇವನ್ ಆದ ನಂತರ ಅಜಾತಶತ್ರು ಒಳ್ಳೆ ವ್ಯಕ್ತಿಯಾಗಿ ಗೌತಮ ಬುದ್ಧನನ್ನ ಫಾಲೋ ಮಾಡಕ್ ಸ್ಟಾರ್ಟ್ ಮಾಡ್ತಾನ. ಗೌತಮ ಬುದ್ಧರು ಅವ್ರು ಸತ್ತೋದ್ ನಂತರ ಮಹಾಪರಿನಿರ್ವಾಣ ಅಂತಂದ್ ಹೇಳ್ತೀವಿ, ಅವ್ರು ಸತ್ತೋದ್ ನಂತರ ಅಜಾತಶತ್ರು ಏನ್ ಮಾಡ್ತಾನ ಅಂತಂದ್ ಹೇಳಿದ್ರೆ ಒಂದನೇ ಬೌದ್ಧ ಸಮ್ಮೇಳನವನ್ನ ನಡೆಸ್ತಾನ. ಕರೆಕ್ಟ್. ಅಜಾತಶತ್ರು ಏನ್ ಮಾಡ್ತಪ್ಪ ಅಂತಂದ್ ಹೇಳಿದ್ರೆ ಒಂದನೇ ಬೌದ್ಧ ಸಮ್ಮೇಳನವನ್ನ ನಡೆಸ್ತಾನ. ಅದನ್ನ ಎಲ್ಲಿ ನಡೆಸ್ತಾನ ಅಂತಂದ್ ಹೇಳಿದ್ರೆ ರಾಜಗೃಹದೊಳಗಡೆ. ಸೊ ಅಂದ್ರ ಹರ್ಯಾಂಕ ಡ್ಯಾನಸ್ಟಿದು ರಾಜಧಾನಿ ಯಾವ್ದಂತಂದ್ ಹೇಳಿದ್ರೆ ರಾಜಗೃಹ. ಈ ರಾಜಗೃಹದಲ್ಲಿ ಒಂದನೇ ಬೌದ್ಧ ಸಮ್ಮೇಳನ ನಡೆಯುತ್ತೆ. ಅದನ್ನ ನಡೆಸ್ಕೊಟ್ಟವ್ರು ಯಾರಂತಂದ್ ಹೇಳಿದ್ರ ಅಜಾತಶತ್ರು ಅಂತಂದ್ ಹೇಳ್ತೀವಿ. ಇವನಾದ ನಂತರ ನೆಕ್ಸ್ಟ್ ಬರುವಂತಹ ದೊರೆ ಯಾರಂತಂದ್ ಹೇಳಿದ್ರೆ ಉದಯನ್ ಅಂತಂದ್ ಹೇಳ್ತೀವಿ. ಯಾರಂತಂದ್ ಹೇಳಿದ್ರೆ ಉದಯನ್. ಈ ಪರ್ಸನ್ ಏನಪ್ಪಾ ಅಂತಂದ್ ಹೇಳಿದ್ರೆ ಒಂದು ಮಹಾನ್ ನಗರವನ್ನ ಸ್ಥಾಪನೆ ಮಾಡ್ತಾನ, ಪಾಟಲಿಪುತ್ರ ನಗರವನ್ನ. ಸೊ ಉದಯನ್ ಅನ್ನೋ ರಾಜ ಏನಂತಂದ್ ಹೇಳಿದ್ರೆ ಪಾಟಲಿಪುತ್ರ ನಗರವನ್ನ ಸ್ಥಾಪನೆ ಮಾಡ್ತಾನ. Clear point? ಕಾಲಾನುಕ್ರಮದಲ್ಲಿ ಕರೆಕ್ಟ್ ಆಗಿ ನಮಗೆ ಸ್ಟೆಪ್ ಬೈ ಸ್ಟೆಪ್. ಅಜಾತಶತ್ರು ಬೌದ್ಧ ಕಾಲದಲ್ಲಿ ಅವನ್ ಇರ್ತಾನ. ಅದಾದ ನಂತರ ಅವ್ನು ಸತ್ತೋದ ನಂತರ ಒಂದನೇ ಬೌದ್ಧ ಸಮ್ಮೇಳನ ನಡೆಸ್ತಾನ. ಉದಯನಿದ್ದ ಪಾಟಲಿಪುತ್ರ ನಗರವನ್ನು ನಡೆಸ್ತಾನ. ಇವರಾದ ನಂತರ ಹಲವಾರು 2-3 ಪಾಯಿಂಟ್ಸ್ ಗಳನ್ನ ಹೇಳ್ಬೇಕು. ಏನಂತಂದ್ ಹೇಳಿದ್ರೆ ಫಸ್ಟ್ ಥಿಂಗ್ ಇಂಡಿಕಾ ಗ್ರಂಥ. ನಿಮ್ಗೆಲ್ರಿಗೂ ಗೊತ್ತೈತಿ ಇಂಡಿಕಾ ಗ್ರಂಥದ ಬಗ್ಗೆ. ಸೊ ಇದನ್ನ ಬರೆದಂತವನ್ ಯಾರಂತಂದ್ ಹೇಳಿದ್ರ ಮೆಗಸ್ತನಿಸ್ ಅಂತಂದ್ ಹೇಳ್ತೀವಿ. ಬರೆದಂತದ್ ಏನಂತಂದ್ ಹೇಳಿದ್ರ ಮೆಗಸ್ತನಿಸ್. ಈಗ ನಾವು ಹೇಳಿದ್ವಿ ಸರ್, ನಗರವನ್ನ ಸ್ಥಾಪನೆ ಮಾಡಿದವನ್ ಯಾರಂತಂದ್ ಹೇಳಿದ್ರೆ ಅಜಾತಶತ್ರುವಿನ ಮಗನಾದಂತಹ ಉದಯನ್ ಅಂತಂದ್ ಹೇಳಿದ್ವಿ. ಅದಾದ ನಂತರ ಆ ಪಾಟಲಿಪುತ್ರ ನಗರವನ್ನ ಏನ್ ಮಾಡ್ತಾನಂದ್ರೆ ಇದ ಸೇಮ್ ಇಲ್ಲೇ ಬರುತ್ತೆ ಇನ್ನೊಂದ್ ಪಾಯಿಂಟ್ ಉದಯನ್ ಟೈಮ್ ಅಲ್ಲಿ.
ಸೊ ಇವ್ರದ್ದು ರಾಜಧಾನಿ ಯಾವ್ದಂತಂದ್ ಹೇಳಿದ್ರೆ ರಾಜಗೃಹ ಆಗಿರತ್ತೈತಿ. ಸೊ ಇವನೇನ್ ಮಾಡ್ತಾನ, ಉದಯನ್ನು ಪಾಟಲಿಪುತ್ರ ನಗರವನ್ನ ಸ್ಥಾಪನೆ ಮಾಡ್ತಾನ. ತನ್ನ ರಾಜಧಾನಿಯನ್ನ ರಾಜಗೃಹದಿಂದ ಪಾಟಲಿಪುತ್ರಕ್ಕೆ ಟ್ರಾನ್ಸ್ಫರ್ ಮಾಡ್ತಾನ. ಅದು ಕ್ವಶನ್ ಬಂದೈತೆ, ರಾಜಗೃಹದಿಂದ ಪಾಟಲಿಪುತ್ರ ನಗರಕ್ಕೆ ಟ್ರಾನ್ಸ್ಫರ್ ಮಾಡಿರುವಂತ ರಾಜ ಯಾರು ಅಂತಂದೇಳಿ ರಾಜಧಾನಿಯನ್ನ. ಸೊ ಅವನ್ ಯಾರಂತಂದ್ ಹೇಳಿದ್ರೆ ಹರ್ಯಂಕ ರಾಜದ ಉದಯನ್ ಅಂತಂದ್ ಹೇಳ್ಬಿಟ್ಟು. ಸೊ ಅದಾದ ನಂತರ ಈ ಪಾಟಲಿಪುತ್ರ ನಗರದ ಬಗ್ಗೆ ಅದ್ರದ್ದು ಆಡಳಿತ ಹೆಂಗೈತಿ, ಸೊ ಅಲ್ಲಿ ಎಷ್ಟು ಡಿವಿಷನ್ಗಳಿದಾವ, ಎಷ್ಟು ಅಧಿಕಾರಿಗಳಿದಾರ, ಟೋಟಲ್ ಆಗಿ 30 ಅಧಿಕಾರಿಗಳು ಬರ್ತಾರ ಅಂತಂದ್ ಹೇಳಿ ಒಂದು ಬುಕ್ ಅಲ್ಲಿ ಬರುತ್ತ. ಆ ಬುಕ್ ಯಾವ್ದಂತಂದ್ ಹೇಳಿದ್ರ ಇಂಡಿಕಾ ಗ್ರಂಥ ಅಂತಂದ್ ಹೇಳ್ತೀವಿ. ಅದನ್ನ ಮೆಗಸ್ತನಿಸ್ ಬರೀತಾನ. ಈ ಮೆಗಸ್ತನಿಸ್ ಯಾರಂತಂದ್ ಹೇಳಿದ್ರೆ ಒಬ್ಬ ಗ್ರೀಕ್ ರಾಯಭಾರಿ. ಯಾರಂತಂದ್ ಹೇಳಿದ್ರೆ ಗ್ರೀಕ್ ರಾಯಭಾರಿ. ಅವನು ಯಾವ ಆಸ್ಥಾನಕ್ಕೆ ಬರ್ತಾನ ಅಂತಂದ್ ಹೇಳಿದ್ರೆ ಮೌರ್ಯರ ಆಸ್ಥಾನಕ್ಕೆ ಬರ್ತಾನ. ಇಷ್ಟು ಪಾಯಿಂಟ್ಸ್ ಗಳು ಇದ್ರ ಬಗ್ಗೆ. ಅದಾದ ನಂತರ ನೆಕ್ಸ್ಟ್ ಇನ್ನೊಂದು ಗ್ರಂಥ ಬರುತ್ತಾ ಕೌಟಿಲ್ಯ ಅಂತಂದ್ ಹೇಳಿ. ನಾವು ವಿಷ್ಣುಗುಪ್ತ ಅಂತಂದ್ ಹೇಳಿದ್ವಲ್ಲ, ಒಬ್ಬ ಸೇನಾನಿಯನ್ನ ರೆಡಿ ಮಾಡಿರ್ತಾನ, ಒಬ್ಬ ರಾಜನನ್ನ ರೆಡಿ ಮಾಡ್ತಾನ. ಸೊ ಅಂತ ಪರ್ಸನ್ ಅವನ್ಗೆ ನಾವು ಇನ್ನೊಂದೇನಂತ ಕರಿತೀವಿ ಅಂದ್ರೆ ವಿಷ್ಣುಗುಪ್ತ ಅಂತಾನು ಕರಿತೀವಿ. ಸೊ ಈ ಪರ್ಸನ್ ಏನ್ ಮಾಡ್ತಾನ ಅಂತಂದ್ ಹೇಳಿದ್ರೆ ಒಂದು ಬುಕ್ ಅನ್ನ ಬರಿತಾನ. ಅದ್ರ ಹೆಸರು ಏನಂತಂದ್ ಹೇಳಿದ್ರ ಅರ್ಥಶಾಸ್ತ್ರ ಅಂತಂದ್ ಹೇಳ್ತೀವಿ. ಈ ಅರ್ಥಶಾಸ್ತ್ರ ಸೊ ಆ ನಗರದ, ಆ ಸಾಮ್ರಾಜ್ಯದ, ಮೌರ್ಯ ಸಾಮ್ರಾಜ್ಯದ ಆಡಳಿತದ ಬಗ್ಗೆ ಆಗಿರ್ಬೋದು, ಅರಸನ ಬಗ್ಗೆ ಆಗಿರ್ಬೋದು, ಮಂತ್ರಿಗಳು ಯಾವ ತರ ಇರ್ಬೇಕು, ಪ್ರಧಾನ ಮಂತ್ರಿ ಯಾವ ತರ ಇರ್ಬೇಕು, ಅದ್ರ ಜವಾಬ್ದಾರಿಗಳೇನು, ವಿದೇಶಾಂಗ ನೀತಿ ಅಂದ್ರೆ ಬೇರೆ ಸಾಮ್ರಾಜ್ಯದ ಜೊತೆ ಯಾವ ರೀತಿಯಾಗಿರ್ಬೇಕು, ಅದಾದ ನಂತರ ಅದಕ್ಕೆ ಅಧಿಕಾರಿಗಳು ಯಾರು ಬರ್ತಾರ, ಹಣಕಾಸು ವ್ಯವಸ್ಥೆ ಹೆಂಗಿರ್ಬೇಕು, ಅರ್ಥ ವ್ಯವಸ್ಥೆಯಲ್ಲಿ ಸ್ಟೆಪ್ಸ್ ಗಳು ಯಾವ ತರ ಇರ್ಬೇಕು, ಅದಾದ ನಂತರ ಗೂಢಾಚಾರ ಇಲಾಖೆ, ನಾವ್ ಇವಾಗ ನಮಗ್ ಸೆಕ್ಯೂರಿಟಿಗೋಸ್ಕರ ನಾವೇನಂತ ಹೇಳ್ತೀವಿ, ರಾ ಅಂತಂದ್ ಹೇಳ್ತೀವಿ, ಅದಾದ ನಂತರ IB ಅಂತಂದ್ ಹೇಳ್ತೀವಿ. ಸೊ ಇದನ್ನೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಇರ್ತಾವಲ್ಲ. ಅದಾದ ನಂತರ ನೇವಿ, ಏರ್ ಫೋರ್ಸ್ ಅಂತ ಡಿವೈಡ್ ಮಾಡ್ತೀವಿ, ಮಿಲಿಟರಿ ಆಗಿರ್ಬೋದು. ಸೊ ಇದ್ರ ಬಗ್ಗೆ ಎಲ್ಲ ಏನಂತಂದ್ ಹೇಳಿದ್ರೆ ಆ ಬುಕ್ ಅಲ್ಲಿ ಐತೆ. ಸೊ ಅದಾದ ನಂತರ ಎಷ್ಟೋ ಜನ ಏನಂತಂದ್ರೆ ರಾಜರು ಈ ಬುಕ್ ಅನ್ನ ಫಾಲೋ ಮಾಡ್ತಾರ. ಈ ಬುಕ್ ಕೊನೆಗೆ ಎಲ್ಲಿ ಸಿಗುತ್ತಪ್ಪ ಅಂತಂದ್ ಹೇಳಿದ್ರೆ ಅದ್ರದ್ದು ಒಂದು ಹಸ್ತಕೃತಿ ಮೈಸೂರು ಒಳಗಡೆ ಸಿಗುತ್ತ. ಅದು ಎಲ್ಲಿ ಅಂತಂದ್ ಹೇಳಿದ್ರೆ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ. ಸೊ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಸಿಗುತ್ತೆ. ತುಂಬಾ ಇಂಪಾರ್ಟೆಂಟ್, ಇದ್ರ ಬಗ್ಗೆ ತುಂಬಾ ಸರಿ ಕೇಳಿದಾರ. ಸೊ ಅದನ್ನ ಕೃತಿಯನ್ನ ಪತ್ತೆ ಮಾಡಿದವ್ರು ಯಾರಂತಂದ್ ಹೇಳಿದ್ರೆ ಆರ್ ರಾಮಶಾಸ್ತ್ರಿ, ಸಾರಿ ಆರ್ ಶ್ಯಾಮಶಾಸ್ತ್ರಿ ಅಂತಂದೇಳಿ. ಆರ್ ಶ್ಯಾಮಶಾಸ್ತ್ರಿ ಅನ್ನೋರು ಏನಂತಂದ್ ಹೇಳಿದ್ರೆ ಆ ಬುಕ್ ಅನ್ನ ಕಂಡುಹಿಡಿತಾರ. ಇದು ಕೌಟಿಲ್ಯ ಬರೆದಂತಹ ಅರ್ಥಶಾಸ್ತ್ರದ ಬುಕ್ ಅಂತಂದೇಳಿ. ಕ್ಲಿಯರ್ ಏನ್ರ ಎಲ್ರಿಗೂ? ನಾನಿಲ್ಲಿ ಇನ್ನೊಂದು ಏನೋ ಹೇಳಕ್ ಬಂದೆ, ಅಲ್ಲಿ ಏನೋ ಮಿಸ್ ಆಯ್ತು, ಯಾರನ್ನೋ ಬೈಯಕ್ ಹೋಗ್ಬಿಟ್ಟು. ಅದಾದ ನಂತರ ನೆಕ್ಸ್ಟ್ ಇನ್ನೊಬ್ರು ಬರ್ತಾರೆ. ಆಕ್ಚುಲಿ ನಿಮ್ ಕ್ವಶನ್ ಇವತ್ತಿನ ನೋಡ್ಕೊಳ್ರಿ, ಬಿಂಬಿಸಾರ ಅಂತಂದ್ ಹೇಳಿ ಬರ್ತದ, ಬಿಂಬಿಸಾರ. ಅದಾದ ನಂತರ ನೆಕ್ಸ್ಟ್ ಇನ್ನೊಬ್ಬನ ಯಾರು ಬರ್ತಾನ ಅಂತಂದ್ ಹೇಳಿದ್ರೆ ಬಿಂದುಸಾರ ಅಂತಂದ್ ಹೇಳಿ. ಇವರಿಬ್ಬರಲ್ಲಿ ಕನ್ಫ್ಯೂಷನ್ ಅದಾವ, ತುಂಬಾ ಜನ ಕನ್ಫ್ಯೂಷನ್ ಆಗುತ್ತೆ, ಬಿಂಬಿಸಾರ ಮತ್ತು ಬಿಂದುಸಾರ. ಸೊ ಇಬ್ರು ಫೇಮಸ್ ಕಿಂಗ್ಸ್ಗಳು. ಸೊ ಇದ್ರ ಬಗ್ಗೆ ಇನ್ನೊಂದ್ ಸ್ವಲ್ಪ ಅಲ್ಲಲ್ಲಿ ಸ್ಟಡಿ ಮಾಡ್ಕೊಳ್ರಿ. ಅದಾದ ನಂತರ ನೆಕ್ಸ್ಟ್ ನಾಳೆಗೆ ನಾನು ಕಂಟಿನ್ಯೂ ಮಾಡ್ತೀನಿ. ನಾಳೆಗೆ ಏನಂತಂದ್ ಹೇಳಿದ್ರ ನಾನು ನಾಳೆಗೂ ಕ್ಲಾಸ್ ತಗೊಂತೀನಿ, ನಾಳೆ ಎಕ್ಸಾಮ್ ಇಡಂಗಿಲ್ಲ. ನಾಳೆಗೂ ಏನಂತಂದ್ ಹೇಳಿದ್ರೆ 8ರಿಂದ 9 ಏನಂತಂದ್ ಹೇಳಿದ್ರೆ ಕ್ಲಾಸ್ ತಗೊಂತೀನಿ, ಇದ್ರದ್ದು ಕಂಟಿನ್ಯೂಷನ್ ಮಾಡ್ತೀನಿ. ಕ್ಲಿಯರ್? ಎಕ್ಸಾಮ್ಸ್ ಆಮೇಲೆ ನೋಡ್ಕೊಳ್ಳೋಣ, ಮೊದಲು GK ಬಗ್ಗೆ ಎಲ್ಲ ಕವರ್ ಮಾಡ್ಕೊಂಡು.